ನಮಸ್ತೆ ಕರ್ನಾಟಕ. ಪಕ್ಕಾ ಸ್ಟೈಲಾಗಿ ನಡೆದು ಬಂದವನು ತನ್ನ ಕೋಟ್ ತೆಗೆದು ಬ್ಯಾಕ್ ಸೀಟಲ್ಲಿಟ್ಟು ಅವಳ ಪಕ್ಕವೇ ಕುಳಿತು ಅವಳ ನಗುಮುಖ ನೋಡುತ್ತಾ, ಇನ್ನೂ ಹಾಗೇ ಇದೆಯಾ, ನಿಂಗೆ ವಯಸ್ಸಾಗಲ್ವ ಚಿನ್ನಮ್ಮ, what a beauty ಎಂದವನ ಓರೆ ಕಣ್ಣಲ್ಲಿ ನೋಡಿದವಳು, again you are flirting low ಬಾರೋ, ಮಗಳು ವಯಸ್ಸಿಗೆ ಬಂದಾಯಿತು, ನೀನು ಬೇರೆ. ಹಾಗೆ ನಿನ್ನ ವೈಫ್ ಲಿಲ್ಲಿ ಹೇಗಿದ್ದಾಳೆ, ಮಗು ಆಯಿತಾ, ನಿನ್ನ ಫ್ಯಾಮಿಲಿ ಬಗ್ಗೆ ಏನೂ ಹೇಳ್ತಿಲ್ಲ, ಮದುವೆ ಮಕ್ಕಳು ಅಷ್ಟು ಬೋರಾಯ್ತಾ ಬಾಸ್ಗೆ ಎಂದು ಅವನ ಗಮನವನ್ನು ತನ್ನ ಮೇಲಿಂದ ಹೋಗಲಾಡಿಸಲು ಅವನ ಬಗ್ಗೆ ಕೇಳಿ ಕಾರ್ನ ಸ್ಟಾರ್ಟ್ ಮಾಡಿ ಒಂದೊಳ್ಳೆ ರೆಸ್ಟೋರೆಂಟ್ ಕಡೆಗೆ ಕಾರನ್ನು ತಿರುಗಿಸಿದ್ಲು. ಲಿಲ್ಲಿ ಡಿವೋರ್ಸ್ ತಗೊಂಡು ಹೋದ್ಲು because of my busy life. ಇವ ನನ್ನ ಮಗಳು, ಅವಳನ್ನು ನೋಡೋಕೆ ಆಗಾಗ ಹೋಗ್ತೀನಿ ಅಷ್ಟೇ ಆರೋಹಿ. ಅವತ್ತು ನಿನ್ನ ಜೊತೆ ನಾನು ಮುಂದುವರೆದಕ್ಕೆ ಕ್ಷಮಿಸು. ಅಂದಿನಿಂದ ನಿನ್ನ ಬಿಟ್ಟರೆ ನಂಗೆ ಯಾರೂ ಇಷ್ಟ ಆಗ್ತಿಲ್ಲ, ಆಗೋದೂ ಇಲ್ಲ ಆರೋಹಿ. ನಿಂಗೂ ಗೊತ್ತು I am mad about you. ನೀನಂದರೆ ಎಷ್ಟು ಪ್ರೀತಿ, ಎಲ್ಲದಕ್ಕೂ ಮೀರಿ ಸ್ನೇಹ ಎಂದು ಅವಳ ಕೈಯನ್ನು ತನ್ನ ಎದೆ ಮೇಲೆ ಇರಿಸ್ಕೊಂಡ. ನೇರವಾಗಿ ನುಡಿದವನ ಮಾತು ಕೇಳಿ ಆರೋಹಿಗೆ ಅದೇ ಘಟನೆ ಕಣ್ಮುಂದೆ ಬಂದಿತ್ತು. ಆರೋಹಿ ಸಡನ್ನಾಗಿ ಕಾರ್ ಬ್ರೇಕ್ ಹಾಕ್ತವಳು ಅವನ ಕಣ್ಣುಗಳನ್ನೇ ನೋಡುತ್ತಾ, Rahul leave my hand please ಎನ್ನಲು ರಾಹುಲ್ ಕಣ್ಣೀರಾಗ್ತಾ, ಸಾರಿ ಕಣೆ ಆರೋಹಿ ಎಂದು ಅವಳ ಮಡಿಲಿಗೆ ಒರಗಿದ್ದ. ಅವನ ತಲೆಯನ್ನು ಮೆಲ್ಲ ಸವರಿದವಳಿಗೆ ಅಂದಿನ ದಿನ ನೆನೆದು ಮೈ ನಡುಗಿತ್ತು. ಅವನ ಕಣ್ಣೀರು ಅವಳ ಪಾದ ತೊಳೆಯಲು ಅವನು ಮಾಡಿದ ತಪ್ಪು ಕ್ಷಮಿಸಿದ್ಲು. ರಾಹುಲ್ ಏಳು ರಾಹುಲ್, ನೀನಂತೂ ಬಂದೆಯಲ್ವಾ ಅಷ್ಟು ಸಾಕು. ಆದರೆ ನಿನ್ನ ಒಂದು ತಪ್ಪು ನನ್ನ ಬದುಕನ್ನು ಹಾಳು ಮಾಡಿತು. ಅದೆಲ್ಲ ಮುಗಿದೋದ ಅಧ್ಯಾಯ ಕಣೋ, ಈಗ ಬಿ ಕೂಲ್. ಅವತ್ತು ನೀನು ಬೇಕು ಅಂತ ಏನೂ ಮಾಡಿಲ್ಲ ಅಲ್ವಾ ರಾಹುಲ್, ನಮ್ಮ ಮಧ್ಯೆ ಏನೂ ನಡೆದಿಲ್ಲ ಅಂದರೂ ನಿನ್ನ ಸ್ನೇಹಿತ ನನ್ನ ಮತ್ತು ನಿನ್ನ ನಡುವಿನ ಸಂಬಂಧವನ್ನು ಅಪಾರ್ಥ ಮಾಡಿಕೊಂಡ್ರು ಎಂದು ಅವನ ಕಣ್ಣೊರೆಸಲು ಆರೋಹಿ ಅವಳಿಗೆ ಕೈ ಮುಗ್ದಿದ್ದ. ನಿನ್ನಷ್ಟು ಗಟ್ಟಿ ನಾನಲ್ಲ ಆರೋಹಿ, ನನ್ನೆರಡು ಮಕ್ಕಳಿಗಾಗಿ ನಾನು ಆ ನಿರ್ಧಾರ ಮಾಡಿದೆ. ಆದರೆ ಕೊನೆಗೆ ಆ ರೂಮಿಗೆ ನೀನು ಬರ್ತೀಯಾ ಅಂತ ಗೊತ್ತಿರಲಿಲ್ಲ ಕಣೆ. ಅವತ್ತು ಕುಡಿದ ಮತ್ತಿನಲ್ಲಿ ಶ್ವೇತಾ ಅಂದ್ಕೊಂಡು ಅದೇ ತಪ್ಪು ಮಾಡಿದೆ. ಸಾರಿ ಸಾರಿ ಕಣೆ ಆರೋಹಿ, ನನ್ನ ಬುದ್ಧಿ ಸ್ಥಿಮಿತದಲ್ಲಿರಲಿಲ್ಲ. ಆದರೆ ಡ್ರಿಂಕಲ್ಲಿ ಯಾರು ಮತ್ತು ಬರೋ ಔಷಧಿ ಹಾಕಿದ್ದು ಅದು ಮಾತ್ರ ಇನ್ನೂ ನಿಗೂಢ ಎಂದು ಹೇಳಲು ಆರೋಹಿ ಅವನಿಗೆ ಸುಮ್ಮನಿರಲು ಹೇಳಿದ್ಲು. ಶು, ಈಗ ಹಳೆದೆಲ್ಲ ನೆನಪಿಸ್ಕೋಬೇಡ, ಬಿಟ್ಟಾಕು. ಆದರೆ ಮತ್ತೆ ಆ ಮಕ್ಕಳಿಗಾಗಿ ನೀನು ಆರಿಸಿದ ದಾರಿ ತಪ್ಪಿತ್ತು ರಾಹುಲ್. ನನ್ನ ಬದುಕಿಗೆ ಎಂದು ಯಾರು ಕಲ್ಲು ಹಾಕಿದ್ರೋ ಅವರು ಇಂದಿಗೂ ಅದೇ ಕೊರಗಿನಲ್ಲಿರ್ತಾರೆ ಬಿಡು. ಆದರೆ ನೀನು ನನ್ನ ಮುಟ್ಟಿ ಹಾಳು ಮಾಡಲು ಹಿಂಸೆ ಕೊಟ್ಟೆ, ಬೇರೆ ಏನೂ ಆಗಿಲ್ಲ. ದೇವರು ದೊಡ್ಡವನು, ಅದನ್ನು ಅರ್ಜುನ್ ತಿಳಿದುಕೊಂಡಿದ್ರೆ ಸಾಕಿತ್ತು. ನೀನು ನಿಂತು ನನ್ನ ಪರವಾಗಿ ಮಾತಾಡಬೇಕಿತ್ತು. ಆದರೆ ನೀನು ಹೇಡಿ ಥರ ಆಸ್ತಿ ಎಲ್ಲವನ್ನ ಆ ಮಕ್ಕಳ ಹೆಸರಲ್ಲಿ ಬರೆದಿಟ್ಟು ಅವರಿಗೇನೋ ಒಳ್ಳೇದು ಮಾಡಿದೆ.
ಆದರೆ ನನ್ನ ಪಾಲಿಗೆ ಮುಳುವಾದೆ. ಅಂದು ಬೆಳಗ್ಗೆ ಕಾಣೆಯಾದವನು ಇಂದು ಪ್ರತ್ಯಕ್ಷ ಆಗಿದೀಯ. ದೀರ್ಘ ಉಸಿರು ತೆಗೆದುಕೊಂಡವಳು ಕಾರ್ ಡ್ರೈವ್ ಮಾಡುತ್ತಾ ಹೋದ್ಲು. ಆದರೆ ನಂಬಿಕೆ ಅನ್ನೋ ಯುದ್ಧದಲ್ಲಿ ನಾನು ಅರ್ಜುನ್ ಬೇಡಿ ಬೇಡಿ ಸೋತೆ ಕಣೋ. ಎಷ್ಟು ಹೇಳಿದ್ರೂ ನನ್ನ ಒಂದು ಮಾತು ಕೇಳಲಿಲ್ಲ. ನನ್ನ ಮತ್ತು ನನ್ನ ಪುಟ್ಟ ಮಗುವನ್ನು ಹೊರಗಡೆ ತಳ್ದ. ಶ್ವೇತಾ ಕೂಡ ಎಲ್ಲ ನಿಜ ಗೊತ್ತಿದ್ರೂ ಬಾಯಿ ಬಿಡಲಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳ್ತಿದ್ದವಳ ಬರಸೆಳೆದು ಅಪ್ದ. ಕ್ಷಮಿಸು ಚಿನ್ನಮ್ಮ, ಕ್ಷಮಿಸ್ಬಿಡೆ ಅಂದ ಆರೋಹಿ ಕಣ್ಣೊರೆಸ್ಕೊಂಡು. ಕ್ಷಮಿಸಿದ್ದೀನಿ ಕಣೋ, ನಿನ್ನ ಯೋಚನೆ ತಪ್ಪು. ಆದರೆ ನಿನ್ನ ಸ್ನೇಹಿತ ನನ್ನ ಒಂದು ಗಳಿಗೆ ನಂಬಿದ್ರೆ ಸಾಕಿತ್ತು ಕಣೋ. ಆದರೆ ನನ್ನ ಮಗಳಿಗೂ ಅವನಿಗೂ ಸಂಬಂಧ ಇಲ್ಲ ಅಂದ್ಬಿಟ್ರು. ಪಾರು ಕೂಡ ನಿನಗೆ ಹುಟ್ಟಿತ್ತು ಅಂತ ಕೆಟ್ಟದಾಗಿ ಹೇಳಿದಾಗ ನನಗೆ ಅವರ ಮೇಲಿದ್ದ ಪ್ರೀತಿ ಎಲ್ಲವೂ ಚೂರು ಚೂರಾಗಿ ಹೋಗಿತ್ತು. ನೀನು ಅವತ್ತು ಪ್ರಜ್ಞೆಯಲ್ಲಿದ್ದರೆ ನನ್ನ ಮುಟ್ತಾ ಇರಲಿಲ್ಲ. ಎಲ್ಲವೂ ವಿಧಿಯಾಟ ಎಂದು ಕಣ್ಣೀರನ್ನು ಒರೆಸ್ಕೊಂಡು ಗಾಡಿ ಓಡಿಸ್ತಾ ಹೋದ್ಲು. ಅವಳ ನೋವಿಗೆ ತಾನು ಮದ್ದಾಗಬೇಕು ಅಂದ್ಕೊಂಡವನಿಗೆ ಮತ್ತೊಮ್ಮೆ ಆರೋಹಿ ತನ್ನ ಮೇಲೆ ಮನಸ್ಸು ಮಾಡಲ್ಲ ಅನ್ನೋ ಸತ್ಯ ಗೊತ್ತಿತ್ತು. ಅರ್ಜುನನ ಕೂಡ ಒಪ್ಕೊಳ್ಳೋದಿಲ್ಲ ಅನ್ನೋದು ತಿಳಿದಿತ್ತು. ಆರೋಹಿಗೆ ಉತ್ತಮ ಗೆಳೆಯನಾಗಿ, ಪಾರುಗೆ ಒಳ್ಳೆ ವ್ಯಕ್ತಿಯಾಗಿ, ಅಪ್ಪನ ಸ್ಥಾನದಲ್ಲಿ ಇಲ್ಲೇ ಇದ್ದುಬಿಡುವೆ ಎಂದಾಗ ಆರೋಹಿ ನಗುತ್ತಾ, ನೀನೊಬ್ಬ. ಸರಿ ಏನೋ ಮಾಡು, ಪಾರು ಜೊತೆಗೆ ನಿನ್ನ ಫ್ರೆಂಡ್ಶಿಪ್ ಅಷ್ಟು ಸುಲಭಕ್ಕೆ ಸಾಧ್ಯ ಇಲ್ಲ, ಟ್ರೈ ಮಾಡು ನೋಡೋಣ ಎಂದು ಒಪ್ಕೊಂಡ್ಳು. ಒಟ್ಟಿನಲ್ಲಿ ಅವನಿಂದ ಶುರುವಾದ ಅಂತರವನ್ನು ಅವನೇ ಸರಿ ಮಾಡಲು ಯೋಚಿಸಿದ್ದ. ತನ್ನ ಮನಸ್ಸಲ್ಲಿ ಅರ್ಜುನ್ ಮತ್ತೆ ಬಂದರೆ ಆರೋಹಿ ಮತ್ತು ಅರ್ಜುನನ್ನ ನಾನೇ ನಿಂತು ಒಂದು ಮಾಡುವೆ ಎಂದವನು ನಗುತ್ತಾ ಹೋಗ್ತಿದ್ದ ದಾರಿಯನ್ನ ನೋಡ್ದ. ಆರೋಹಿ ಮಾತ್ರ ಮನಸ್ಸಲ್ಲೇ ರಾಹುಲ್ ಅಂದ್ಕೊಳ್ಳೋದು ಯಾವುದು ನಡೆಯದು ಎಂದು ತಾನು ಹೋಗ್ತಿದ್ದ ದಾರಿಯನ್ನು ಬದಲಾಯಿಸಿ ತಿರುವು ಬಂದಾಗ ಮುಂದುವರೆದ್ಲು. ಒಳ್ಳೆ ಊಟ ಮಾಡಿ ರೆಸ್ಟೋರೆಂಟ್ ಇಂದ ಹೊರಟರು. ಅವನು ಇರಲು ಫ್ಲ್ಯಾಟ್ ಒಂದನ್ನು ಹೇಳಿ ಅವನಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟವಳು ಅವನ ಆಫೀಸ್ಗಾಗಿ ಹೊಸ ಜಾಗವನ್ನು ಹುಡುಕಿದ್ಲು. ಇಬ್ಬರು ಸೇರಿ ಮನೆಗೆ ಬೇಕಾದ ಎಲ್ಲವನ್ನ ಖರೀದಿಸಿ ಮನೆಯನ್ನು ಚೆನ್ನಾಗಿ ಜೋಡಿಸಿದ್ರು. ಆರೋಹಿ ತಾನೇ ದೇವರಿಗೆ ದೀಪ ಹಚ್ಚಿ ಅವನಿಗಾಗಿ ಸ್ಪೆಷಲ್ ಅಡುಗೆ ಮಾಡಿ ಸಮಯ ನೋಡಲು ಆಗಲೇ 8 ಆಗಿತ್ತು. ರಾಹುಲ್ಗೆ ಊಟ ಮಾಡಲು ಹೇಳಿ ಅವಸರದಲ್ಲಿ ಅಲ್ಲಿಂದ ಕಾರ್ ಕರೆಸಿ ಹೊರಟವಳನ್ನೇ ನೋಡುತ್ತಾ ಬಾಯ್ ಮಾಡಿದವನಿಗೆ ಅವಳ ಸನಿಹ, ಸ್ನೇಹ, ಪ್ರೀತಿ ಮನಸ್ಸಲ್ಲಿ ಹೊಸ ಅಲೆ ಎಬ್ಬಿಸಿತ್ತು. ಆದರೆ ಅವಳು ತನ್ನ ಪಾಲಿಗೆ ಸಿಗಲ್ಲ ಅನ್ನೋ ಸತ್ಯ ಗೊತ್ತಿತ್ತು. ಗಾಡಿ ಓಡಿಸುತ್ತಾ ಮನೆಗೆ ಬಂದವಳು ಗಾಡಿಯನ್ನು ನಿಲ್ಲಿಸಿ ಸುಸ್ತಲ್ಲಿ ಬಂದು ಒಳಗೆ ಇದ್ದ ದೊಡ್ಡ ಸೋಫಾ ಮೇಲೆ ಉಸ್ಸಪ್ಪ ಎಂದು ಉರುಳಿದ್ಲು.
ಸ್ವಾತಿ ಮಗಳನ್ನು ಮೇಲಿಂದ ನೋಡಿ ಮೆಟ್ಟಿಲಿಳಿದು ಅವಳ ಹತ್ರ ಬಂದ್ಲು. ಮಗಳು ಬೇಗ ಮನೆಗೆ ಬಂದದ್ದು ಖುಷಿಯಾಗಿತ್ತು. ಕಣ್ಮುಚ್ಚಿ ಮಲಗಿದವಳ ಮೊಗವು ತುಂಬ ಸುಸ್ತಿನಲ್ಲಿದ್ದ ಕಾರಣ ಅದನ್ನು ಗಮನಿಸಿ ತನ್ನ ಮಗಳನ್ನು ನೋಡಿದ ಸ್ವಾತಿ, ಗೊಂಬೆ ಏನಾಯಿತು ಹೀಗೆ ಮಲಗಿದೆಯಾ? Is everything ಓಕೆನಾ ಬೇಬಿ? ಬಾ ಫ್ರೆಶ್ ಆಗಿ ಬಾ ಮಗಳೇ, ಊಟ ಮಾಡು ಬಾ ಕಂದಮ್ಮ ಎಂದು ಅವಳ ತಲೆಯನ್ನು ಮಮತೆಯಿಂದ ಸವರಲು. ಪಾರು ಹಾಗೆ ಕಣ್ಮುಚ್ಚಿ ಮಲಗಿ ತನ್ನ ಪಕ್ಕ ನಿಂತ ಅಮ್ಮನ ಕೈ ಹಿಡಿದು ಕೂರಿಸಿ ಅವರ ಮಡಿಲಿಗೆ ಒರಗಿದ್ಲು. ಮನೆಯಲ್ಲಿ ಆಫೀಸ್ ಬಗ್ಗೆ ಹೇಳಲು ಧೈರ್ಯ ಸಾಲಿಲ್ಲ. ಕಾರಣ ಅಪ್ಪನಿಗೆ ವಿಷಯ ಗೊತ್ತಾದರೆ ಚಿಕ್ಕಿ ಆರೋಹಿ ಹತ್ರ ಹೇಳಿ ತಾನು ಕೆಲಸಕ್ಕೆ ಹೋಗೋದನ್ನೇ ನಿಲ್ಲಿಸ್ತಾನೆ ಎಂದು ತಿಳಿದಿತ್ತು. ಹಾಗಾಗಿ ಎಲ್ಲ ವಿಷಯಗಳನ್ನು ಮುಚ್ಚಿಟ್ಟ ಪಾರ್ವತಿ ಅಮ್ಮನ ಮಡಿಲಲ್ಲಿ ನಗುತ್ತಾ, ಅಯ್ಯೋ ಅಮ್ಮ ಅದೆಲ್ಲ ಏನಿಲ್ಲ, ಈ ಹಾಳಾದ ಬಿಸಿಲಿಂದ ತುಂಬ ಸುಸ್ತಾಗ್ತಿದೆ ಅಮ್ಮ ಎಂದು ಮತ್ತೆ ಅಮ್ಮನ ಗಟ್ಟಿಯಾಗಿ ಅಪ್ಕೊಳ್ಳಲು ಸ್ವಾತಿ ನಗ್ತಾ, ಕತ್ತೆ ವಯಸ್ಸಾಯಿತು, ಇನ್ನು ಮಗು ಥರ ಆಡಿದ್ರೆ ಹೇಗೆ ಪಾರು? ಹ್ಞೂ ಅದು ಸರಿ, ನಿನ್ನ ಇಂಟರ್ವ್ಯೂ ಏನಾಯಿತು? ನಂಗೆ ಗೊತ್ತು ನನ್ನ ಮಗಳು ಪಾಸಾಗಿರ್ತಾಳೆ ಎಂದು ಮಗಳು ಎಂದಿಗೂ ಎಲ್ಲಿ ಕೂಡ ಸೋಲಲ್ಲ ಅನ್ನೋ ನಂಬಿಕೆಯಿಂದ ಸ್ವಾತಿ ನುಡಿದಿದ್ಲು. ಹ್ಞೂ ಅಮ್ಮ, you are right, ನಾನು ಎಲ್ಲೂ ಸೋಲಲ್ಲ, ಜಾಬ್ ಆಯಿತು. ಆದರೆ ಒಂದೇ ಒಂದು ಪ್ರಾಬ್ಲಮ್, ನಾನು ಅವರ ಪರ್ಸ್ನಲ್ PA, so ಬೆಳಗ್ಗೆನೇ ಹೋಗಬೇಕು. ಅದು ಅಲ್ಲದೆ ಸೀರೆ ಬೇರೆ ಉಟ್ಕೊಂಡು ಹೋಗಬೇಕು. ಅಬ್ಬಾ ನಮ್ಮ ಬಾಸ್ ಬಹಳ ಸ್ಟ್ರಿಕ್ಟ್ ಎಂದು ಅರ್ಧ ವಿಷಯ ಹೇಳಿದವಳು ಇನ್ನರ್ಧ ವಿಷಯವನ್ನು ಹೇಳಲು ಧೈರ್ಯ ಸಾಲಲಿಲ್ಲ. ಸ್ವಾತಿಗೆ ಮಗಳ ಈ ಕೆಲಸದ ಬಗ್ಗೆ ಹೆಮ್ಮೆ ಆಯಿತು. ಹಾಗಾಗಿ ಅವಳನ್ನು ಪ್ರೀತಿಯಿಂದ ಅಪ್ಪುತ್ತಾ, ಸರಿ ಸರಿ ಸೀರೆ ತಾನೇ ಉಡು, ಕೆಲಸದ ಕಡೆ ಗಮನ ಕೊಡು ಪಾರು, ಹಾಗೆ ನಿಮ್ಮ ಬಾಸ್ಗೆ ವಯಸ್ಸೆಷ್ಟು ಎಂದು ಅವಳಿಂದ ಜವಾಬ್ದಾರಿಯಂತೆ ಮಗಳು ಆ ಕೆಲಸದಲ್ಲಿ ಎಷ್ಟು ಸೇಫ್ ಎಂದು ತಿಳಿಯಲು ನೇರವಾಗಿ ಪ್ರಶ್ನೆ ಕೇಳಿದ್ಲು. ಪಾರು ತಕ್ಷಣ ಎದ್ದು ಕುಳಿತವಳು, ಆ ಆ ಅಮ್ಮ ಅದು ಒಂದು 60 ಇರ್ಬೋದು ಅಮ್ಮ, ಅಪ್ಪನಾಗಿದ್ದಾರೆ, ತುಂಬ ನಾಜೂಕಾಗಿ ಮಾತಾಡ್ತಾರೆ ಎಂದು ದೊಡ್ಡ ಸುಳ್ಳು ಹೇಳಿ ಸುಮ್ಮನಾದ್ಲು. ಅಮ್ಮನಿಗೆ ಹೀಗೆ ಹೇಳಿದ ಉದ್ದೇಶ ಇಷ್ಟೇ ಆಗಿತ್ತು. ಅಮ್ಮ ಇಲ್ಲ ಕೆಲಸ ಮಾಡಲು ಬಿಡೋಲ್ಲ ಅನ್ನೋ ಅರಿವಿನಲ್ಲಿ ಶಿವನ ಬಗ್ಗೆ ಯಾವ ಮಾಹಿತಿ ಕೊಡಲಿಲ್ಲ. ಆರೋಹಿ ನಗ್ತಾ, ಹೋ ಹಾಗಾದರೆ ಸರಿ ಮಗಳೇ, ಅವರು ನಿನ್ನ ಚೆನ್ನಾಗಿ ನೋಡ್ಕೋತಾರೆ, ವಯಸ್ಸಾದವರು ಅಂತಿದ್ಯಾ, ಅವರನ್ನು ನೀನೇ ನೋಡ್ಕೋಬೇಕು ಅಂತ ಹೇಳಿ ಊಟಕ್ಕೆ ಬಡಿಸಿದ್ಲು.
ಪಾರ್ವತಿ ತನ್ನ ರೂಮಿಗೆ ಹೋಗಿ ನೀರಿನಡಿಗೆ ಕಣ್ಣು ಮುಚ್ಚಿ ನಿಂತ ಶವರ್ ಆನ್ ಮಾಡಲು ಜೋರಾಗಿ ಚಿಮ್ಮಿದ ಹನಿಗಳನ್ನು ಆಸ್ವಾದಿಸುವಾಗ ಆ ನೀರಿನಡಿಯಲ್ಲಿ ಆ ಹುಡುಗನ ಸ್ಪರ್ಶವೇ ನೆನಪಿಗೆ ಬರಲು ಹೇಳದೆ ಅವಳ ಕೆನ್ನೆ ಕೆಂಪೇರಿತ್ತು. ಉಫ್, ಅವನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಎಂದು ಕೋಪದ ಮುಖ ಹೊತ್ತವಳ ಮನಸ್ಸು ಕಳೆದು ಹೋಗಿತ್ತು. ಅದು ಮಾತ್ರ ಆಕೆಗೆ ತಿಳಿಯಲೇ ಇಲ್ಲ. ಕದ್ದ ಕಳ್ಳ ಯಾರು ನೋಡೋಣ. ಪಾರು ಊಟ ಮಾಡಿ ಸಂಜೆ ತನಕ ನಿದ್ದೆ ಮಾಡಿ ಎದ್ಲು. ಮೊಬೈಲಲ್ಲಿ ರಾಶಿ ಮೆಸೇಜ್ ನೋಡಿ ಎದ್ದು ಕುಳಿತವಳಿಗೆ ಅದು ಹೊಸ ನಂಬರ್. ಮೆಸೇಜ್ ಓದಿದ ಕೂಡಲೇ ಕರೆ ಮಾಡಿದ್ಲು. ಆ ಕಡೆಯಿಂದ ಒಂದು ಖಡಕ್ ಸ್ವರ ಕೇಳಿತ್ತು. ಹ್ಞೂ, ಎಷ್ಟು ಸಲ ಫೋನ್ ಮಾಡಬೇಕು? ಇಲ್ಲ ಅದು, ನಾನು ಮಲಗಿದ್ದೆ, ಹೇಳಿ ಏನಂತ ಎಂದು ಸಿಟ್ಟಿನಲ್ಲೇ ಹೇಳಿದ್ಲು. ಅವಳ ಸಿಟ್ಟನ್ನು ಅರಿತವನು ಮತ್ತೆ ಕೋಪದಲ್ಲಿ ನಾಳೆ 6 ಗಂಟೆಗೆ ನನ್ನ ಮನೇಲಿರಬೇಕು. ಏನು 6 ಗಂಟೆನಾ? ಆಗಲ್ಲ, ನಾನು ಹೇಳೋದೇ 7ಕ್ಕೆ ಎಂದು ಹೇಳಿದವಳ ಮಾತು ಕೇಳಿ ಇನ್ನಷ್ಟು ಕೋಪ ಬಂದಿತ್ತು. ನಿನಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂದಮೇಲೆ ಏನಕ್ಕೆ ಸೈನ್ ಮಾಡಿದೆ? ಸೊ ನೀನು ನಾನು ಹೇಳ್ದಾಗೆ ಕೇಳಲೇಬೇಕು. ಹಾಗೆ ಸೀರೆ ಉಟ್ಟು ಬರೋದು ಮರಿಬೇಡ ಮಿಸ್ ಪಾರ್ವತಿ ಎಂದು ಫೋನ್ ಇಟ್ಟವನು ಅವಳ ಉತ್ತರಕ್ಕೂ ಕಾಯಲಿಲ್ಲ. ತನ್ನ ಆಫೀಸ್ ಚೇರ್ಗೆ ಒರಗಿದವನು ಅವನ ಮೊಬೈಲ್ ಓಪನ್ ಮಾಡಿ ಆಕೆ ವಾಟ್ಸಪ್ ಡಿಪಿ ನೋಡುತ್ತಾ ಕುಳಿತ ಶಿವನಿಗೆ ಅವಳ ಮೇಲೆ ಏನೋ ಮೋಹ. ಅದೇನೆಂದು ತಿಳಿಯಲು ಆಗದೆ ಬೆಳಗ್ಗಿನಿಂದ ಒದ್ದಾಡ್ತಿದ್ದ. ಮೆಸೇಜ್ ನೋಡಿ ನಕ್ಕವನು ಮೊಬೈಲ್ ಪಕ್ಕಕ್ಕಿಟ್ಟು ತಾನೇ ಗೆದ್ದೆ ಎಂದು ಸುಮ್ಮನಾದ. ಪಾರುಗೆ ಕೋಪ ನೆತ್ತಿಗೇರಿತ್ತು. ಆದರೆ ವಿಧಿಯಿಲ್ಲ. ಓಕೆ ಎನ್ನೋ ಮುನ್ನವೇ ಶಿವ ಕಾಲ್ ಕಟ್ ಮಾಡಿದ್ದು ನೋಡಿ ಇನ್ನೂ ಮೈಯೆಲ್ಲ ಉರಿದಿತ್ತು. ಮೆಸೇಜಲ್ಲಿ ನಾನು ಬಂದೇ ಬರ್ತೀನಿ, 5:30ಕ್ಕೆ ಅಲ್ಲಿರ್ತೀನಿ ಎಂದು ಬರೆದವಳು ಅವನಿಗೆ ಸೆಂಡ್ ಮಾಡಿದ್ಲು. ಆರೋಹಿ ಮನೆಗೆ ಬರುವಾಗ ರಾತ್ರಿಯಾಗಿತ್ತು. ಎಲ್ಲರೂ ಅದಾಗಲೇ ಮಲಗಿದ ಕಾರಣ ಪಾರು ರೂಮ್ ಇಣುಕಿ ನೋಡಿದ್ಲು. ಮುದ್ದಾಗಿ ಮಗು ಥರ ಮಲಗಿದ್ದ ಪಾರ್ವತಿ ಬಳಿಗೋದ ಆರೋಹಿ ಮಗಳ ತಲೆ ಸವರುತ್ತಾ ತಾನು ಅವಳಿಗಾಗಿ ಡಿಸೈನ್ ಮಾಡಿದ ಸೀರೆ ಮತ್ತು ಬ್ಲೌಸನ್ನು ಅವಳ ಟೇಬಲ್ ಮೇಲಿಟ್ಟು ಅವಳ ಹಣೆಗೆ ಮೆಲ್ಲ ಚುಂಬಿಸಿದ್ಲು. ಹಿಂದಿಂದ ಕೆಮ್ಮಿದ ಸ್ವರ ಕೇಳಿದ ಕೂಡಲೇ ತನ್ನ ಕಣ್ಣು ಒರೆಸ್ಕೊಂಡವಳು, ಅಕ್ಕ ಇನ್ನೂ ಮಲಗಿಲ್ವಾ ಎಂದು ಎದ್ದು ನಿಲ್ಲಲು.
ಆರೋಹಿ ಕೈ ಹಿಡಿದು ಹೊರ ಕರ್ಕೊಂಡು ಹೋದ್ಲು. ಪಾರ್ವತಿಯ ರೂಮ್ ಕ್ಲೋಸ್ ಮಾಡಿ ಡೈನಿಂಗ್ ಟೇಬಲ್ ಹತ್ತಿರ ತಂಗಿಯನ್ನು ಕೂರಿಸಿದ ಸ್ವಾತಿ ಆರೋಹಿಯನ್ನು ನೋಡುತ್ತಾ ತಟ್ಟೆಗೆ ಊಟ ಬಡಿಸಿದ್ಲು. ಮಗಳ ಮೇಲೆ ತಾಯಿಗೆ ಯಾವಾಗಲೂ ಹಕ್ಕು ಇದ್ದೇ ಇರುತ್ತೆ ಆರೋಹಿ. ಒಮ್ಮೆ ಅವಳ ಬಳಿ ನೀನೇ ತಾಯಿ ಅಂತ ಮನಸ್ಸು ಬಿಚ್ಚಿ ಹೇಳು ಆರೋಹಿ. ಯಾಕೆ ಈ ಕಣ್ಣ ಮುಚ್ಚಾಲೆ? ಒಂದಲ್ಲ ಒಂದು ದಿನ ಬೇರೆಯವರಿಂದ ಸತ್ಯ ಗೊತ್ತಾದರೆ ನನ್ನ ಮಗಳ ಹೃದಯವೇ ಚೂರು ಚೂರಾಗುತ್ತೆ. ಅವಳ ತಟ್ಟೆಯನ್ನು ಅವಳೆಡೆಗೆ ಇಟ್ಟು ಕುಡಿಯಲು ನೀರು ಕೊಟ್ಲು. ಆರೋಹಿ ಕಣ್ ತುಂಬಿಕೊಂಡು, ಅದಾಗಲ್ಲ ಅಕ್ಕ. ಆದರೆ ನನ್ನ ಹತ್ರ ಆ ವಿಷಯ ಹೇಳಲು ಧೈರ್ಯ ಇಲ್ಲ ಅಕ್ಕ. ನನ್ನ ಅಪ್ಪ ಎಲ್ಲಿ ಎಂದು ಪಾರು ಕೇಳಿದರೆ ಏನು ಉತ್ತರ ಕೊಡಲಿ? ಅದರ ಬದಲು ನಮ್ಮ ಮಗಳು ನಿನ್ನ ಮತ್ತು ಭಾವನ ಕೂಸಾಗಿ ಇರಲಿ. ಅವಳಿಗೆ ಸತ್ಯ ಗೊತ್ತಾದರೆ ಅದಕ್ಕಿಂತ ಹೆಚ್ಚು ನೊಂದ್ಕೊಳ್ತಾಳಕ್ಕ. ಅದರ ಬದಲು ಇದೇ ರೀತಿ ಇದ್ದು ಬಿಡಲಿ. ಇಷ್ಟು ವರ್ಷ ತಿಳಿಯದ್ದು ಮುಂದೆ ಕೂಡ ತಿಳಿಯಲ್ಲ ಎಂದು ಊಟ ಮಾಡಿ ಕೈ ತೊಳೆದು ಎದ್ದು ಹೋದವಳನ್ನೇ ನೋಡುತ್ತಾ ಸ್ವಾತಿ ತನ್ನ ಮನಸ್ಸಲ್ಲಿ, ಆರೋಹಿ ತಪ್ಪು ಮಾಡ್ತಿದ್ಯಾ ಕಣೆ. ಪಾರ್ವತಿಗೆ ಸತ್ಯ ತಿಳಿದ್ರೆ ಅವಳು ನಿನ್ನ ಅಪ್ಪಿ ಮುದ್ದಾಡ್ತಾಳೆ. ನನ್ನ ಮಗಳು ನಿನ್ನ ದ್ವೇಷ ಮಾಡಲ್ಲ ಕಣೆ. ಅವಳಿಗೆ ಅಷ್ಟು ತಿಳುವಳಿಕೆ ಇದೆ ಎಂದು ನಿನ್ನ ಒಡಲಿನ ಕರುಳು ಅವಳು. ಆ ಸೆಳೆತ ಇದ್ದೇ ಇರುತ್ತೆ. ಒಂದಲ್ಲ ಒಂದು ದಿನ ಈ ಸುಳ್ಳಿನ ನಾಟಕಕ್ಕೆ ಪರದೆ ಬೀಳುತ್ತೆ. ನಿನ್ನ ಅರ್ಜುನ್ ಬಂದೇ ಬರ್ತಾನೆ. ಅವಳ ಹೆತ್ತ ಅಪ್ಪ ಅವಳ ಮುಂದೆ ನಿಂತೇ ನಿಲ್ತಾನೆ. ಇದೇ ನನಗೆ ಕಾಡ್ತಿರೋ ಭಯ ಕಣೆ ಎಂದುಕೊಂಡು ಲೈಟ್ ಆಫ್ ಮಾಡಿ ಮಲಗಲು ಹೋದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.